ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ಶಹರದ ಮಾಳಾಪುರ್ ವಿ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆಂಟು ಬಾರಿ ಎರಡು ಕ್ಷೇತ್ರ ನಾಲ್ಕು ಎಕರೆ ಹದಿನೈದು ಗುಂಟೆ ಸ್ಮಶಾನ ಭೂಮಿಯನ್ನು ಭೂ ಮಾಲೀಕರಿಂದ ಖರೀದಿಸಿ ಸಾರ್ವಜನಿಕ ರುದ್ರಭೂಮಿಯನ್ನಾಗಿ ಅಭಿವೃದ್ಧಿಪಡಿಸಿಕೊಡಬೇಕೆಂದು ಆಗ್ರಹಿಸಿ ಇಂದು ಜಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಶ್ರೀ ಸದ್ಗುರು ಪತ್ರೇಶ್ವರ ಮಠ ಅಭಿವೃದ್ಧಿ ಸೇವಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಧಾರವಾಡ ಶಹರದ ಕಮಲಾಪುರ್, ಮಾಳಾಪುರ್, ನಾರಾಯಣಪುರ್, ಪತ್ರೇಶ್ವರ ನಗರ್ ಮತ್ತು ಮರಾಠ ಕಾಲೋನಿ ಸಮಸ್ತ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅನ್ಯಾಯ ಅನ್ಯಾಯ.
ಸ್ಮಶಾನ ಭೂಮಿ ಮಾರುತ್ತಿರುವ ರಪಾಟಿ ಕುಟುಂಬಕ್ಕೆ
ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ,
ಒಗ್ಗಟ್ಟಿರಲಿ. ಸ್ಮಶಾನವನ್ನು ಪಡೆಯುತ್ತೇವೆ.
ರಕ್ತವನ್ನು ಚೆಲ್ಲುತ್ತೇವೆ.
ಸ್ಮಶಾನವನ್ನು ಪಡೆಯುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಸ್ಮಶಾನವನ್ನು ಮಾರ್ತು ರಪಾಟಿ ಕುಟುಂಬಕ್ಕೆ ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಸ್ಮಶಾನ ಭೂಮಿ ಮಾರುತ್ತಿರುವ ರಪಾಟಿ ಕುಟುಂಬಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಕೊಳೆ. ಇ- ಇವತ್ತಿನ ದಿನ ಡಿ ಸಿ ಅವರ ಮುಖಾಂತರ ನಾವು ಒಂದು ಮನವಿ ಕೊಟ್ಟೇವಿ. ಏನಾಗೈತಪ್ಪ ಅಂದ್ರೆ, ರಪಾಟಿ ಕುಟುಂಬ ಕಮಲಾಪುರದಲ್ಲಿ ಅವರು ಅವ್ರ ಜಮೀನಿನಲ್ಲಿ ನಾವು ಯಾವತ್ತಿದ್ರು ನೂರು ಎರಡ್ನೂರು ವರ್ಷಗಟ್ಲೆ, ಎರಡು ನೂರು ಮುನ್ನೂರು ವರ್ಷಗಟ್ಲೆ ಮಣ್ ಮಾಡ್ಕೊಂತ ಬರ್ ಬರ್ತಿದ್ವಿ. ತೀರ್ಕೊಂಡಾರ ಯಾರೋ ಇದ್ರು ಅವ್ರ ಅಂತಿಮ ಕ್ರಿಯೆ ಅಲ್ಲೇ ಮಾಡ್ತಿದ್ವಿ. ಒಂದೇ ಸಮಾಜ ಅಲ್ಲ, ಎಲ್ಲಾ ಸಮಾಜದವ್ರು, ಹಿಂದೂ ಸಮಾಜದಾಗ ಎಷ್ಟು ಸಮಾಜಗಳು ಬರ್ತಾವಲ್ಲ, ಎಲ್ಲಾ ಸಮಾಜದವ್ರು ಅದೇ ಸ್ಥಳದಲ್ಲಿ ಅಲ್ಲೇ ಮಾಡ್ತಿತ್ತು. ಈಗೇನಾಗೈತಿ ರಪಾಟಿ ಅವರು ಈಗೇನಾಗೈತಿ ರಪಾಟಿ ಅವರು ಆ ಹೊಲವನ್ನು ಮಾರ್ಲಿಕ್ಕೆ ಓಡಾಡಕತ್ತಾರ. ಅದಕ್ಕೆ ನಿನ್ನೆ ಏನಾಯ್ತು, ನಮ್ಮ ಎಲ್ಲಾ ಹಿರಿಯರು ಕೂಡ್ಕೊಂಡು ಅವ್ರ ಮನಿಗೆ, ಏನ್ ಇಲ್ಲಿ ಬಂದಾರಲ್ಲ ಎಲ್ಲಾ ಹಿರಿಯರು ಕೂಡ್ಕೊಂಡು ಅವ್ರ ಮನಿಗೆ ಹೋಗಿ, ನಮ್ಗ ಗುರುಗಳ ಅದ ಭೂಮಿ ಮತ್ತು ನೀವು ಕೊಡ್ಬೇಕಾಕೈತಿ, ಯಾಕಂದ್ರೆ ಇಷ್ಟು ನೂರಾರು ವರ್ಷಗಟ್ಟಲೆ ನಾವು ಎಲ್ಲಾರನು ಅಂತಿಮ ಕ್ರಿಯೆ ಅಲ್ಲೇ ಮಾಡ್ಕೊಂತ ಬಂದೈತಿ. ಇದು ಒಂದೇ ಸಮಾಜ ಅಲ್ಲ, ಎಲ್ಲಾ ಸಮಾಜದವ್ರನ್ನು ಮಾಡ್ಕೊಂತ ಅಲ್ಲೇ ಬಂದೈತಿ. ದಯವಿಟ್ಟು ನಮ್ಗೆ ಒಂದ್ ಎಕರೆ ಹದಿನೈದು ಗುಂಟೆಯನ್ನು ಕೊಡ್ಬೇಕಂತೇಳಿ ನಾವು ಒಂದು ಎಲ್ಲ ನಮ್ಮ ಹಿರಿಯರ ಬೇಡಿಕೆ ಇಟ್ಟು, ಅವ್ರು ಒಂದು ಗುಂಟೆಯನ್ನು ಕೊಡುದಿಲ್ಲ ಅನ್ನುವಂತ ಉತ್ತರವನ್ನು ಹೇಳಿ ಕಳ್ಸಿರ. ದಯವಿಟ್ಟು ಆದ್ರೂ ನಮ್ಮ ಇದಕ್ಕೆ ಸಮಾಜದಲ್ಲಿ ಏನಾಗೈತಿ, ಗುರುಗಳ ಸ್ಥಾನದಾಗ ಅವ್ರು ನೋಡ್ಕೊಂಡು ಎಲ್ಲರೂ ದಾನ ಅನ್ನುವಂತ ಕೊಟ್ಟಂತ ಆಸ್ತಿಗಳವರು, ಅದನ್ನು ನಾವು ಕೊಡುದಿಲ್ಲ ಅಂತ ಅನ್ನೋ ಒಂದು ವಿಚಾರ ಬಂದಾಗ ಅಲ್ಲಿ ಮಶಾನಗಟ್ಟಿಗೆ ನಿನ್ನೆ ಹೋಗಿ ನೋಟಿಸ್ ಬೋರ್ಡ್ ಅನ್ನು ಹಾಕಿ, ಇವತ್ತು ಡಿ ಸಿ ಅವ್ರ ಮುಖಾಂತರ ಅದನ್ನು ಸೇಲ್ ಮಾಡಬಾರ್ದು ಅನ್ನುವಂತ, ಅದನ್ನ ಯಾರು ಖರೀದಿ ಮಾಡ್ಕೋಬಾರ್ದು ಅನ್ನುವಂಥದ್ದು ವಿಚಾರ ಇಟ್ಕೊಂಡು ಡಿ ಸಿ ಅವ್ರಿಗೆ ನಾವು ಮನವಿಯನ್ನು ಕೊಟ್ಟೇವಿ. ಈಗ ತಹಸೀಲ್ದಾರ್ ಅವ್ರಿಗೂ ಕೊಡ್ತೀವಿ, ಸಬ್ ರಿಜಿಸ್ಟರ್ ಅವ್ರಿಗೂ ಕೊಡ್ತೇವಿ. ದಯಮಾಡಿ ಇದನ್ನ ನಾವು ಈ ಭೂಮಿಯನ್ನು ಪಡೆಯುವ ಮಠಕ್ಕೆ ನಾವು ಹೋರಾಟವನ್ನು ಕೈ ಬಿಡುಲ್ಲ. ದಯಮಾಡಿ ರಪಾಟಿ ಅವರಿಗೆ ನಮ್ಮ ಕಮಲಾಪುರ ಮತ್ತು ಮಾಳಾಪುರ ಮತ್ತು ಅರ್ಜಂಕೆರೆ ಎಲ್ಲಾ ಸಮಾಜದಿಂದ ಬಹಳ ಅನುಕೂಲ ಆಗೈತಿ. ಯಾಕಂದ್ರೆ ಅವರು ಇವತ್ತು ನೂರಾರು ಎಕರೆ ಗಟ್ಟಲೆ ಭೂಮಿ ಉಳಿಬೇಕಂದ್ರೆ ಈಗ ಎಲ್ಲಾ ರೈತಾಪಿ ಕುಟುಂಬದಿಂದ ಅವ್ರಿಗೆ ಭೂಮಿ ಉಳಿದೈತಿ. ಯಾಕಂದ್ರೆ ಟೆನೆಂಟ್ ಆಕ್ಟ್ದಾಗ ಅವ್ರು ಅವರೆಲ್ಲಾ ರೈತಾಪಿ ಅವ್ರ ಭೂಮಿಗಳನ್ನು ಅವ್ರ ರೈತರಿಗೆ ಎಂಟ್ರಿ ಆದ್ರು ಬ್ಯಾಡಪ್ಪ, ಇದು ಗುರುಗಳು ಯಾಕೈತಿ, ಇದು ಗುರುಗಳಿಗೆ ಬಿಟ್ಟು ಕೊಡೋಣ ಅಂತ ಮನೋಭಾವದಿಂದ ನಮ್ಮೆಲ್ಲಾ ರೈತಾಪಿ ಕುಟುಂಬದವರು ಅವ್ರ ಆಸ್ತಿಯನ್ನು ಮನಿ ಮಠ ಹೋಗಿ ಅವ್ರಿಗೆ ಬಿಟ್ಟು ಕೊಟ್ಟು ಬಂದಾರ. ಅಂತ ಅದನ್ನ ಅವ್ರು ಇಟ್ಟುಕೊಂಡು, ತಲೆಯಲ್ಲಿ ಕಲ್ಪನೆ ಇಟ್ಟುಕೊಂಡು, ಇದು ಒಂದ್ ಎಕರೆ ಹದಿನೈದು ಗುಂಟೆನು, ಅವ್ರು ನೂರಾರು ಎಕರೆ ಜಮೀನ್ ಇದ್ರು ಒಂದ್ ಎಕರೆ ಹದಿನೈದು ಗುಂಟೆನು ಕೊಡಾಕ್ ಒಲ್ಲೆ ಅನ್ನಕತ್ತಾರ ಅಂದಾಗ, ಇದಕ್ಕೆಲ್ಲ ನಮ್ಮ ಸ- ಸಮಾಜದ ಎಲ್ಲಾ ಕಮಲಾಪುರ, ಮಾಳಾಪುರ, ಅರ್ಜಂಕೇರಿ, ಶಾಂತಿ ಕಾಲನಿ, ಮರಾಠ ಕಾಲನಿ, ಪತ್ರೇಶ್ವರ ನಗರ ಎಲ್ಲಾ ಸುತ್ತಮುತ್ತಲ ಪ್ರದೇಶದ ಎಲ್ಲಾ ಜನರು ಅಲ್ಲಿ ಮಣ್ಣು ಮಾಡ್ತಾರೆ. ಎಲ್ಲಾ ಪ್ರದೇಶದ ಜನರು ಅಲ್ಲಿ ಬಂದು ಇವತ್ತೊಂದು ಬಿಡುದು ಬ್ಯಾಡ್ರಿಪ್ಪ. ಮತ್ತೆ ಇವತ್ತಿಗೆ ಅದು ಭೂಮಿ ಅಲ್ಲಿ ಯಾವ್ದು ಸುತ್ತಮುತ್ತಲು ಒಂದು ಇಪ್ಪತ್ತ್ ಮೂವತ್ ಸಾವಿರ ಜನಸಂಖ್ಯೆಗೆ ಆ ರುದ್ರಭೂಮಿ ಇಲ್ಲ ಅಲ್ಲಿ. ಆಮೇಲೆ ಹಳೇ ಧಾರವಾಡ ಅದ, ಪುರಾತನ ಕಾಲದಿಂದನೂ ಮಾಡ್ಕೊಂತ ಬಂದಂತ ರುದ್ರಭೂಮಿ. ಇದಕ್ಕೆ ಹೋರಾಟ ಮಾಡೋಣ ಅಂತೇಳಿ ಎಲ್ಲರೂ ವೇದಿಕೆ ಸಜ್ಜು ಮಾಡ್ಕೊಂಡು ಇವತ್ತು ಡಿ ಸಿ ಅವ್ರ ಮುಖಾಂತರ, ತಹಸೀಲ್ದಾರ್ ಮುಖಾಂತರ ಮತ್ತು ಸಬ್ ರಿಜಿಸ್ಟರ್ ಆಫೀಸ್ ಮುಖಾಂತರ ಇವತ್ತೊಂದು ಮನವಿ ಕೊಟ್ಟು ಮುಂಬರುವಂತ ಇನ್ನು ಹೆಚ್ಚಿನ ಹೋರಾಟ ಮಾಡ್ತೇವೆ ಅಂತ ಅವ್ರಿಗೆ ನಾವು ಹೇಳಕ್ ಇಚ್ಛೆ ಮಾಡ್ತೇವೆ. ಆಮೇಲೆ ಇದನ್ನ ಯಾರು ತಗೊಂಡಾರ ಡೆವಲಪರ್ ಐತಲ್ಲ, ದಯಮಾಡಿ ಇದನ್ನ ಏನೈತಲ್ಲ ಖರೀದಿ ಸಜ್ಜಗಾರದು ಮಾಡ್ಕೊಂಡು ದಯವಿಟ್ಟು ಇಲ್ಲಿಗೆ ಬಿಟ್ಟು ಮುಂಬರುವಂತ ದಿನದಲ್ಲಿ ಅದು ರೈತಾಪಿ ಕುಟುಂಬಕ್ಕೆ ಮತ್ತು ಕಮಲಾಪುರ, ಮಾಳಾಪುರ ಮತ್ತು ಅಲ್ಲಿ ಸುತ್ತಮುತ್ತ ಎಲ್ಲಾ ಪ್ರದೇಶದ ಜನರಿಗೆ ಮಶಾನವನ್ನು ಒದಗಿಸಬೇಕಂತೇಳಿ ನಾವು ಒಂದು ಮನವಿ ಮಾಡ್ಕೋತೀವಿ. ರಾಜಶೇಖರ್ ಕಮ್ತಿ ಅಂತೇಳಿ, ವಾರ್ಡ್ ನಂಬರ್ ಫೋರ್ ಪಾಲಿಕೆ ಸದಸ್ಯರು.